ಬಂದಕ್ಕಿಗೆ ನೆಲ ಕಾಣಿಸ್ಲಿಲ್ಲ ಅಂತ ಹಂಗ ನನಗ ಆದ ಮತ್ತ ನನಗ ತಬರಚ್ಚಿನ. ಯಾಕ ಹೆಂಗೈತಿ ನಿನ್ನ ಮೈಯಾಗ?
ಹೋಗೋ ಮುಳ ಹೋಗು, ನಿನ್ನಂತ ಗಂಡಸರು ಎಷ್ಟ್ ಮಂದಿ ನೋಡಿಲ್ಲ. ಅದ್ರ ಈ ಮೀಸಿ ಬಂದಂತ ಹುಡುಗರು ದೇಶನ ಕಾಣೋದಿಲ್ಲ. ಹೌದು, ಕಾಣ್ ಬಂದಂಗ ಮೈ ಮ್ಯಾಗ ಇರತ್ತಲ್ಲ, ಬಂದಿದ್ ಯಾಕಂತ ಹಾದಿ ಅಂತ ಗೊತ್ತಾಗ್ಲಿಲ್ಲ ನನಗ.
ಬಾಳಿಕಾಯಿ ನೋಡ್ರೇನ?
ಏನೋ ಗೊತ್ತಿಲ್ಲಾರ್ದನ ಆದ್ರೂ ಆದಿರ್ಬೇಕು.
ನೋಡೇನ್ರಿ.
ಏನಾತೀಗ ಅದಕ್ಕ? ಅದಕ್ಕೆ ಇಷ್ಟು ಬಾಯಿ ಮಾಡಿ ಮಂದಿ ಕುಡ್ಸಕತ್ತಿ. ಮೊದಲ ನಮ್ಮ ಊರನ್ ಮಂದಿ ಅಂದ್ರ ಮಂದಿ ಈ ತಿದ್ದಿದ್ದು ಇಷ್ಟು ಉದ್ದ ಮಾಡಿ ಮತ್ತ ನಾನು ಬುರ್ಗನ ತಗೋತಾರ. ಹೋಲ್ ಬಿಡ ನಿನ್ನ ಹುಚ್ಚಬರಿಗೆ.
ಐರಿ, ನೀವು ಮಲ್ಲು ಮಮ್ಮರಿ, ನೀವೇನ್ರಿ ಗೆಟಪ್ ಚೇಂಜ್ ಐತಲ್ಲ, ಏನು ಸಡನ್ಲಿ ಚೇಂಜ್ ಆಗಿದ್ದ ಕಾರಣ?
ಹ್ಞೂ ನಮ್ಮಲ್ಲಿ ನೀ ನನಗ ಗುರ್ತನ ಸಿಗ್ಲಿಲ್ಲ ನೋಡ. ಏನಿವತ್ತು ನಿನ್ ಗೆಟಪ್ ಚೇಂಜ್ ಆಗೈತಲ್ಲ, ನಾ ಅಂತೂ ನಿನ್ನ ನೋಡಿ ಬಾಳ ಅಂಜಿದ್ ನೋಡ.
ಯಾಕೋ ಮಲ್ಲು ಮಮ್ಮ, ಏನಾತ?
ಮತ್ತಿನ್ನೇನ್ ಆಮಲ್ಲಿ ನೀ ಬಿದ್ದು ಕೂಲೇನ ಯಾವ ನಂದ ಹರಿತು ಅಂದೆ. ಅದಕ್ಕ ನಾನು ಬಾಳ ಗಾಬರಿಯಾಗಿದ್ದೆ. ಅಂದಂಗ ಏನ್ ಮೂಲಿ ನಿಂದ ಹರಿದಿದ್ದು?
ಅದು ನಾನು ಎಲ್ಲಿ ನೋಡ್ಲಿ? ಅದ ನಿನ್ನೆ ಬದಾಮ್ ಹೋಗಿ ಒಂದ್ ಜೋಡು ಚಪ್ಪಲ್ ತಗೊಂಬಂದಿದ್ದೆ. ನೀ ಬಂದ್ ಹಾದಿದ್ದೆಲ್ಲ ಹರಿದು ಅದಕ್ಕ ಚಿಟ್ನ ಚೀರಿದೆ ನೋಡು ಮಲ್ಲು ಮಾಮ.
ಹಂಗ ನಾ ಏನೋ ಬ್ಯಾರೇನ ತಿಳ್ಕೊಂಡಿದ್ ನೋಡ್. ಮತ್ತ
ಅದು ಹೋಗ್ಲಿ ಬಿಡು ಮಲ್ಲು ಮಾಮ, ನಿನ್ನೆ ಡಾಕ್ಟರ್ ಕಡೆ ಹೋಗಿದ್ನ್ಯಾ, ಕೆಲಸ ಆಗುತ್ತಂತ ಅವ್ರ ಕಡೆ ಕೆಲಸ ಆಗ್ಲಿಲ್ಲ. ಅವ್ರು ನಿನ್ ಕಡೆ ಕಳ್ಸಿದ್ರು, ಕೆಲಸ ಆಗುತ್ತ ಅಂತಂದ್ ಹೇಳಿ ಕಳ್ಸಿದ್ರು ನೋಡು.
ನಂದು ಕೆಲಸ ಕೊಡ್ತೈತಿ, ಅದು ಹೆಂಗ್ ಮಲ್ಲಿ?
ಅದಲ್ಲೂ ಮಾಮ, ನಿಂದು ಹೋರ್ ಐತಲ್ಲ ಸಪ್ಪು, ನಿನ್ ಹೋರ್ ನಮ್ಮ ಮನೆ ಮುಂದೆ ಬಂದ್ ಹೋಯ್ತಲ್ಲ, ಅವಾಗಿನ ನಮ್ದು ಆಗ ಕೇಳೋಣ ಒಲ್ದು ಏನೇನ ಮಾಡತ್ತಿತ್ತು, ಅದಕ್ಕೆ ನಿನ್ ಕಡೆ ಬರುವಂಗಾಗೈತ್ ನೋಡ್ ನಂದು ಕೆಲಸ.
ನಂದು ಕೆಲಸ ಕೊಡ್ತೈತಿ ಅಲ್ಲ ಮಲ್ಲಿ, ಆ ಕಡೆ ಒಂದ ಸವನ ಒದರಕತ್ತೈತಿ ಅಂತ ಹೇಳ್ತಿದ್ದಿ. ಮತ್ತ ನೀನಾರ ಒಬ್ಬಕ್ಕೆ ಬಂದಿದ್ದಿ ಮಂಗಾದ್ರ ಮತ್ತ ನಂದು ಎತ್ತಿ ನಿನ್ನ ಕೈಯಾಗ ಕೊಲ್ಲಿನ.
ಬಾಳಿಕಾಯಿ ನೋಡ್ರೇನ?
ಇನ್ನೂ ನೋಡಿಲ್ರಿ, ತಡ್ಕೋರಿ ತಡ್ಕೋರಿ, ಈಗ
ಏನ ಬಾರಿಗೆಟ್ಟಿರಿ?
ಇನ್ನೂ ಬರ್ಗೆಟ್ರಿ ನಾವು. ಏನದು ಕೊಡುವುದು?
ಬಿದ್ರಿ ಏನ್ರಿ?
ಔಷಧಿ ಔಷಧಿ.
ನೀ ಔಷಧಿ ಕೊಡೋದು ಬೇಡ, ಔಷಧಿ ಕೊಡಾಕ ಡಾಕ್ಟರ್ ಕಲ್ಲು ಅದಾನ. ನಿಂದು ನಂದಿಟ್ಟು ಹೊರ ಹೋರಿ ಹೊರ ಬಿಡು ಅಲ್ಲಿ ಸ್ವಲ್ಪ.
ನಂದೇ ನಮ್ಮಲ್ಲಿ ಬಿಡುದ
ಅದ ನಿನ್ ಹೋರಿ ಸ್ವಲ್ಪ ಹೊರ ಬಿಡು, ನಿಂದು ಹೋರಿ ತಮ್ಮಂದ ಸ್ವಲ್ಪ ನಮ್ಮ ಮಕ್ಳಕ್ ಹೆಲ್ಪ್ ಆಗುತ್ತ.
ಅಲ್ಲ ಆಮೇಲೆ ನಿಂದ ಬಿಡು ಅಂದ ಕೂಲೇನ ನಾ ಏನಂತ ತಿಳ್ಕೊಬೇಕ ಆಮೇಲೆ?
ಅದ ರೀ ನಿಮ್ ಹೋರಿ.
ಮೊದಲ ನಾನು ವಯಸ್ಸಿಗೆ ಬಂದ ಹುಡುಗ, ನಿಂದ ಬಿಡು ಅಂದ ಕೂಲೇನ ನಾ ಏನೇನಾರ ತಿಳ್ಕೊಬೇಕಾಕತಿ. ಆಮೇಲೆ ಹೋಗ್ಲಿ, ನಾನು ಬಿಡ್ಬೇಕಂದ್ರ ನಿಂದ ಎಲ್ಲೈತಿ?
ನಂದ್ ಆರಿ ತೋಟದಾಗ ಐತ್ರಿ, ಅದು ಸ್ವಲ್ಪ ಮಂಡ್ ಐತ್ರಿ, ಅದಕ್ಕ ನಿಮ್ದ ಒಂದಿಟ್ ತಗೊಂಡ್ ಆ ಕಡೆನ ಬಂದ್ ಬಿಡ್ರಲ್ಲ.
ಮಲ್ಲಿ ನಂದೆಲ್ಲ ತೆಗೆದುಕೊಂಡು ಹೋಗುದು ಕರೆ, ಆದ್ರ ಅದಕ್ಕ ಒಂದು ಕಂಡೀಷನ್ ಐತಿ.
ಏನ್ರಿ ಅದು ಕಂಡೀಷನ್?
ಆ ನೀವು ನಿನ್ನ ಕೆಂಪು ತುಟಿಯಿಂದ ನನಗೊಂದು ಸೀಮತ್ತು ಕೊಡೋ ಹೇಳ್ತೀನಿ.
ಏನ್ರಿ ಅದು ಕಂಡೀಷನ್?
ಏನ್ ಆಮಲ್ಲಿ ಅಷ್ಟು ಗೊತ್ತಾಗಲೇನ? ನಮ್ಮ ತರ ಆದ್ರ ಪುಕ್ಕಟದೀವಿ ಕರೆ, ಆದ್ರ ಆಕಳ ಮ್ಯಾಗ ಹೊರಿ ಬಿಡ್ಬೇಕಂದ್ರ ಕಂಪಲ್ಸರಿ 501 ರೂಪಾಯಿ ಮ್ಯಾಲ ಒಂದ್ ತೆಂಗಿನಕಾಯಿ ಕೊಡ್ಬೇಕಾಕೈತಿ ನೋಡು. ಮತ್ತ
ಮಾಮ 501 ಯಾಕ್ರಿ? 5001 ಕೊಡ್ತೀನಿ, ನಿಮ್ದು ಹೋರಿ ಹೊರಗ್ ಬಿಡ್ರಿ.
5001 ಏನ್ ಮಲ್ಲಿ ಅದು?
ಹ್ಞೂ, ಇನ್ನೂ ನೋಡಿಲ್ರಿ ನಾನು.
ಸಜ್ಜಿ ರೊಟ್ಟಿ ಅದಾವನ್ರಿ?
ಅದ ರೀ ಗುಡ್ದಂದ ಕಲ್ರಿ.
ಅದ ಅಂದ್ ಮತ್ ಜ್ಞಾನ ನಿಮ್ಮ ಅಪ್ಪನ ಹೆಸರು ತೆಗೆದಾಗ ನನಗ್ ಗೊತ್ತಾತ. ನಿಮ್ಮ ಅಪ್ಪ ತುಪ್ಪದಾಗ ನನ ಬಿದ್ರ, ಹಾಲ್ನ್ಯಾಗ ಹಲ್ಲಿ ಬಿದ್ರ ಚೀಪ್ ಹೋಗಿ ಮಗಾವ. ಇನ್ 5001 ಎಲ್ಲಿ ಕೊಡ್ತಾನ ಮಿಂಡ್ರಿಕೆ?
ಮಾಮಾರ ನಮ್ಮ ಅಪ್ಪಗೆ ಹೇಳ 5000 ನಿಮ್ದು ಇಸ್ಕೊಡ್ತೀನಿ, ನಿಮ್ದು ಇಟ್ಟು ಹೋರಿ ತಗೊಂಡ್ ಹೋಗ್ಬರ್ರಿ, ನಾನು ಸರ್ಚ್ ಮಾಡ್ಕೋತೀನಿ, ನೀವು ಲಗುನ ತಗೊಂಡ್ ನಮ್ಮ ಕಡೆ ಬರ್ರಿ.
ನಂದೇ ನಮ್ಮಲ್ಲಿ ತೆಗೆದುಕೊಂಡು ಬರೋದು
ಹೋರಿ ತಗೊಂಬರ್ರಿ.
ಅಲ್ಲ. ಆಮೇಲೆ ಇಷ್ಟೊತ್ತನು ಮತ್ತೆ ಆಕಳ ಓರಿ ಸುದ್ದಿನ ಆತ. ಮತ್ತೆ ಹೋಗೋ ಮುಂದಾಗ ನನ್ನ ಮನ್ಸಿಗೆ ಖುಷಿ ಆಗಂದ್ ಹೋಗಿಯಲ್ಲ.
ಆತ್ರಿ, ಜಾಡಿಸ್ರಿ ಹೆಂಗಾದ್ರ ತಡ ಯಾಕ?
ನಡುವೂರಾಗ ಪಡೆದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ಕುಡಿದಾಗ ಹಗುರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ಮಾಸ್ತರ ನೀನಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಹೊರಗೆ.